ಪಾಂಡವಪುರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಸುರೇಂದ್ರಕುಮಾರ್ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರಾದ ಸುರೇಂದ್ರಕುಮಾರ್ ಹಾಗೂ ನಿರ್ದೇಶಕರಾದ ದಿವ್ಯಾ, ಚಂದ್ರಶೇಖರ್, ಯುವರಾಜ, ಕರುಣಾಕುಮಾರ ಅವರನ್ನು ಶಿಕ್ಷಕರ ವರ್ಗ ಒಗ್ಗಟ್ಟಿನಿಂದ ಅಭಿನಂದಿಸಿ ಶುಭ ಕೋರಿದರು.
ಬರ್ರಿ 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 ಮೇಡಮ್ ಬರ್ರಿ. ಪ್ರೇಮ್ ಕುಮಾರಿ ಕರಿಯಲ್ಲೇ. ಪ್ರೇಮ್ ಕುಮಾರಿ ಮೇಡಮ್.
ಪಾವನ್ ಹೆಂಗೆ? ಏ ಡೈರೆಕ್ಟರ್ ಒಳಗೆ.
ಬರ್ತಾ ಸೈಡ್ ಬಿಡ ಬರ್ತಾ. ಏ ಸಾಲ ಇಟ್ಕೊ ಸರಿ.
ಯುವರಾಜ.
ಸರ್, ಈ ಕಡೆ ಬನ್ನಿ. ಶ್ರೀನಿವಾಸ್ ಒಂದೇ ನಿನ್ ಪಕ್ಕಕ್ಕೆ ಬರೋದು. ಒಂದೇ ಒಂದೇ ಸೆಕೆಂಡ್ ಅಣ್ಣ.
ಪಾಂಡವಪುರ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸುರೇಂದ್ರ ಕುಮಾರ್ ಅವರಿಗೆ ತುಂಬು ಹೃದಯದ ಪರ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸುರೇಂದ್ರಣ್ಣವ್ರಿಗೆ ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ಮತ್ತು ನಿರ್ದೇಶಕರ ಪರವಾಗಿ ಮೊದಲನೇ ಬಾರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಆಲೆ ಹಿಂದೆ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತಹ ಪಿ ಮಂಜುನಾಥ್ರವರು ವಯೋ ನಿವೃತ್ತಿಯನ್ನು ಹೊಂದಿದಂತಹ ಜಾಗಕ್ಕೆ ಸಂಘದ ಉಪಾಧ್ಯಕ್ಷರಾಗಿ ಕಾರ್ಯ ಇದ್ದಂತಹ ಸುರೇಂದ್ರ ಕುಮಾರ್ ಅವರು ಈಗ ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಒಟ್ಟು ನಮ್ಮ ಸಂಘದಲ್ಲಿ 8 ಜನ ಸದಸ್ಯರ ಪೈಕಿನಲ್ಲಿ 5 ಜನ ಸದಸ್ಯರ ಬೆಂಬಲದೊಂದಿಗೆ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ಅವರು ಶಿಕ್ಷಕರ ಪರವಾಗಿ ಶಿಕ್ಷಕರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅವರಿಗೆ ಒಳ್ಳೆಯ ರೀತಿಯಲ್ಲಿ ಅವರ ಸೇವೆಯನ್ನು ಮಾಡಲಿ, ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತೀವಿ.
ಸಹೋದ್ಯೋಗಿಗಳು ನನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾಯಿತ ಸದಸ್ಯರಿಂದ ನಾನು ಈ ದಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ಮುಂದಿನ ದಿನಗಳಲ್ಲಿ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಉತ್ತಮ ಕೆಲಸಗಳನ್ನು ಮಾಡ್ತೀನಿ ಅಂತ ಈ ಮೂಲಕ ಶಿಕ್ಷಕರಿಗೆ ಭರವಸೆಯನ್ನು ಕೊಡ್ತಾ ಇದ್ದೀನಿ.
ಶಿಕ್ಷಕರ ಸಂಘದಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಆತ್ಮೀಯ ಮಿತ್ರರಾದಂತಹ ಸುರೇಂದ್ರ ಕುಮಾರ್ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ, ಏನು ಪಾಂಡವಪುರ ತಾಲೂಕಲ್ಲಿ ನಾವು 8 ಜನ ನಿರ್ದೇಶಕರಿದ್ವಿ. ಆ 8 ಜನ ನಿರ್ದೇಶಕರಲ್ಲಿ 10 ಜನ ನಿರ್ದೇಶಕರಿದ್ವಿ. 10 ಜನದಲ್ಲಿ 2 ಜನ ನಿವೃತ್ತಿ ಆಗಿದ್ದಾರೆ. ಈ ಹಿಂದೆ ಪಿ ಮಂಜುನಾಥ್ ಅವರು ಅಧ್ಯಕ್ಷರಾಗಿದ್ದರು. ದಿನಾಂಕ 31/5/2025ರಂದು ನಿವೃತ್ತಿ ಆಗಿದ್ದಾರೆ. ಅವರ ಸ್ಥಳಕ್ಕೆ ಯಾರನ್ನೂ ಕೂಡ ಇದುವರೆಗೆ ಸಂಘದ ಸದಸ್ಯರು, ಸಂಘದ ಕಾರ್ಯಕಾರಿ ಮಂಡಳಿಯವರು ಯಾವುದೇ ಮೀಟಿಂಗ್ ಸಭೆ ಕರೀದೇನೆ ನಾನೇ ಅಧ್ಯಕ್ಷ ಅಂತ ಏಕಪಾತ್ರ ಅಭಿನಯ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಈಗ ಉಪಾಧ್ಯಕ್ಷರಾಗಿದ್ದಂಥ ಸುರೇಂದ್ರ ಕುಮಾರ್ ಅವ್ರನ್ನ ಸಂಘದ ಬೈಲಾ ನಿಯಮಾನುಸಾರ ಸಂಘದಲ್ಲಿ ಉಪಾಧ್ಯಕ್ಷರಾಗಿದ್ದವರು ಒಬ್ಬರು ನಿವೃತ್ತಿ ಅಂದ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಅಧ್ಯಕ್ಷ ಮಾಡಬೇಕಿತ್ತು.
ಸಂಘದ ಬೈಲಾದ
ಅದೇ ಥರ ನಿಯಮಾನುಸಾರ ಈಗ ನಮ್ಮ ಸಂಘದಲ್ಲಿ 8 ಜನ ಇದ್ದೀವಿ ಅಧಿಕೃತವಾಗಿ. 8 ಜನದಲ್ಲಿ 5 ಜನ ಸರ್ವಾನುಮತಿಯಿಂದ ಒಪ್ಪಿಗೆ ಕೊಟ್ಟು ಸುರೇಂದ್ರ ಕುಮಾರ್ ಅವ್ರನ್ನ ನಮ್ಮ ತಾಲೂಕಿನ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಅವರಿಗೆ ತುಂಬ ಹೃದಯದ ನಮ್ಮ ಪಾಂಡವಪುರ ತಾಲೂಕಿನ ಎಲ್ಲ ಶಿಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ, ಮುಂದೆ ಅವರು ಶಿಕ್ಷಕರ ಪರವಾಗಿ ಕೆಲಸ ಮಾಡ್ಕೊಂಡು ಹೋಗಲಿ, ನಮ್ಮೆಲ್ಲ ನಿರ್ದೇಶಕರು ಶಿಕ್ಷಕರ ಪರವಾಗಿ, ಇಲಾಖೆಯ ಪರವಾಗಿ ಕೆಲಸ ಮಾಡಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು.
ಸಂಘದಲ್ಲಿ 8 ಜನ ಚುನಾಯಿತ ಪ್ರತಿನಿಧಿಗಳಿದ್ದು, ಅದರಲ್ಲಿ ಈಗ ಇರ್ತಕ್ಕಂಥ 5 ಜನರು ಸೇರಿ ಬಹುಮತದಿಂದ ಶ್ರೀ ಸುರೇಂದ್ರ ಕುಮಾರ್ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಎಲ್ಲ ಶಿಕ್ಷಕರ ಪರವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ, ಮುಂದೆ ಉತ್ತಮ ಶಿಕ್ಷಕರ ಪರವಾಗಿ ಉತ್ತಮ ಕೆಲಸಗಳನ್ನ ಹಾಲಿ ಅಧ್ಯಕ್ಷರು ಮಾಡಲಿ ಅಂತೇಳಿ ನಾನು ಎಲ್ಲ ಶಿಕ್ಷಕರ ಪರವಾಗಿ ಅವ್ರಿಗೆ ಮನವಿಯನ್ನ ಮಾಡ್ತೀನಿ.